Hello friends, ಎಲ್ಲರಿಗೂ ನಮಸ್ಕಾರಗಳು. saigayatribysaikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನನಗೆ ಒಂದು ಈ ವಿಡಿಯೋದಲ್ಲಿ ಶ್ರಾವಣ ಮಾಸದಲ್ಲಿ ಆಚರಿಸುವಂತಹ 7 ಶನಿವಾರದ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಒಂದು ವ್ರತದ ಪೂಜಾ ವಿಧಾನ, ಹಾಗೆ ಒಂದು ವಿಶೇಷವಾದ ದೀಪಾರಾಧನೆ ಆಗಿರ್ಬೋದು, ಪ್ರಸಾದ, ಮಂತ್ರ, ಹೂವು ಎಲ್ಲದರ ಬಗ್ಗೆ ಸಹ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಾನು ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಇದು ನಮಗೆ ಶ್ರಾವಣ ಮಾಸದಲ್ಲಿ ಪ್ರಾರಂಭ ಮಾಡಿ ನಂತರದಲ್ಲಿ ನಿಮಗೆ ಯಾವಾಗ ಸಮಯ ಸಿಗ್ತದೋ ಆವಾಗ ನಾವು ಇದನ್ನು ಮುಕ್ತಾಯ ಮಾಡಬೇಕಾಗಿರುತ್ತದೆ. ಈ ಸಲ ನಮಗೆ ಶ್ರಾವಣ ಮಾಸದಲ್ಲಿ 5 ಶನಿವಾರಗಳು ಸಿಗ್ತದೆ. ಹಾಗೆ ಭಾದ್ರಪದದ 2 ಶನಿವಾರ, ಈ ಥರ ನೀವು 7 ಶನಿವಾರಗಳ ನೀವು ವ್ರತವನ್ನು ಆಚರಣೆ ಮಾಡಬೇಕು. ನಿಮಗೆ ಭಾದ್ರಪದ ಮಾಸದಲ್ಲಿ ಒಂದು ಅಂತ್ಯ ಮಾಡಲು ಆಗಿಲ್ಲ ಅನ್ನೋದಾದರೆ ಆಶ್ವೀಜ ಮಾಸದಲ್ಲಿ ಸಹ ನೀವು ಇದನ್ನು ಮುಕ್ತಾಯವನ್ನು ಮಾಡಬಹುದು. ಈ ಸಲ ನಮಗೆ ಜುಲೈ 26ನೇ ತಾರೀಕಿಗೆ ಮೊದಲನೇ ಶನಿವಾರವಾಗಿರುವಂಥದ್ದು. ಆಗಸ್ಟ್ 2ನೇ ತಾರೀಕು, 9ನೇ ತಾರೀಕು, 16ನೇ ತಾರೀಕು, ಹಾಗೆ 23ನೇ ತಾರೀಕು ಅವತ್ತಿನ ದಿವಸ ನಮಗೆ ಅಮಾವಾಸ್ಯೆ ಸಹ ಇರುವಂಥದ್ದು. ಆದರೆ ನಮಗೆ ಶ್ರಾವಣ ಮಾಸವೇ ಒಂದು ಆಗಿರೋದ್ರಿಂದ ನಾವು ಆ ಶನಿವಾರದಂದು ಸಹ ನಾವು ಆಚರಣೆ ಮಾಡಬಹುದು. ಅಂದರೆ ಶ್ರಾವಣ ಶನಿವಾರ ಅಂತ ನಾವು ಪೂಜೆಯನ್ನು ಮಾಡ್ಕೋಬಹುದು. ಹಾಗೆ ಇದರಲ್ಲಿ ನಾವು ವಿಶೇಷವಾದ ಒಂದು ದೀಪಾರಾಧನೆಗಳನ್ನು ಸಹ ನಾವು ಮಾಡ್ಕೋಬೇಕು. ನೀವು ಮೊದಲು ಒಂದು ತೀರ್ಮಾನ ಮಾಡ್ಕೋಬೇಕು, ನಾವು 7 ದೀಪವನ್ನು ಹಚ್ತೀವೋ ಇಲ್ಲವಾದಲ್ಲಿ ಒಂದೇ ದೀಪದಲ್ಲಿ 7 ಬತ್ತಿಗಳನ್ನು ಹಾಕಿ ಹಚ್ತೀವಿ ಅಂತ. ನೀವು 7 ದೀಪಗಳು ನಿಮಗೆ ಹಚ್ಚಬೇಕಂತಿದ್ದರೆ 7 ಅಕ್ಕಿ ಹಿಟ್ಟಿನ ದೀಪಗಳನ್ನು ನೀವು ಸಿದ್ಧತೆ ಮಾಡ್ಕೋಬಹುದು. ಆದರೆ ನಾನು 7 ದೀಪಗಳನ್ನು ವೈಕುಂಠ ಏಕಾದಶಿದಲ್ಲಿ ಮಾತ್ರನೇ ಹಚ್ಚುವಂಥದ್ದು. ಮಿಕ್ಕಿದ ಎಲ್ಲ ವೆಂಕಟೇಶ್ವರ ಸ್ವಾಮಿ ಪೂಜೆಯಲ್ಲಿ ನಾನು ಒಂದೇ ದೀಪದಲ್ಲಿ 7 ಬತ್ತಿಗಳನ್ನೇ ಹಾಕಿ ನಾನು ಹಚ್ಚುವುದು. ಸೊ ಅದೇ ರೀತಿ ನಾನು ನಿಮಗೆ ಒಂದು ತಿಳಿಸ್ಕೊಡ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು. ನೀವು ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಬೆಲ್ಲ, ಏಲಕ್ಕಿ ಪುಡಿ, ಹಾಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ನೀವು ಕಲಿಸ್ಕೊಂಡು ಪರಿಶುದ್ಧವಾದ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಹಾಕ್ತಾ ಸ್ವಲ್ಪ ನೀವು ಕಲಿಸ್ಕೊಂಡು ಸ್ವಲ್ಪ ಜಾಸ್ತಿನೇ ನೀವು ಹಿಟ್ಟನ್ನು ನೀವು ತೆಗೆದುಕೊಳ್ಳಿ. ಸ್ವಲ್ಪ ಹಿಟ್ಟಿನಿಂದ ದೀಪವನ್ನು ನೀವು ಸಿದ್ಧತೆ ಮಾಡಿಕೊಳ್ಳಿ. ಹಾಗೆ ಮತ್ತಷ್ಟು ಹಿಟ್ಟನ್ನು ಏನು ಮಾಡಬೇಕಂತ ಮುಂದೆ ತಿಳಿಸ್ಕೊಡ್ತೀನಿ. ಸ್ವಲ್ಪ ಹಿಟ್ಟಿನಿಂದ ಈ ದೀಪವನ್ನು ಒಂದು ಬೌಲ್ ಬಟ್ಟಲಿನ ಆಕಾರದಲ್ಲಿ ನೀವು ಸಿದ್ಧತೆ ಮಾಡಿಕೊಂಡು ಒಂದು ಪ್ಲೇಟ್ ಮೇಲೆ 2 ವಿಳೆದೆಲೆಯನ್ನು ಇಟ್ಟು ವೆಂಕಟೇಶ್ವರ ಸ್ವಾಮಿಯ ನಾಮವನ್ನು ಬರೆದು ಅಕ್ಷತೆಯನ್ನು ಹಾಕಿ ಈ ದೀಪವನ್ನು ಇಟ್ಟು ತುಪ್ಪವನ್ನು ಹಾಕಿ 14 ಬತ್ತಿ ನಾನು 7 ಬತ್ತಿಗಳನ್ನು ಮಾಡಿಕೊಂಡು ನೀವು 2 ಬತ್ತಿ 1 ಬತ್ತಿಯಾಗಿ ಮಾಡಿಕೊಂಡು ನೀವು ತುಪ್ಪವನ್ನು ಹಾಕಿ ಆ ಬತ್ತಿಯನ್ನು ಹಾಕಿ ನೀವು ಒಂದು ಸಿದ್ಧತೆಯನ್ನು ಮಾಡಿ ಇಟ್ಕೊಳ್ಳಿ. ಹಾಗೆಯೇ ಪೀಠದ ಮೇಲೆ ರಂಗೋಲಿಯನ್ನು ಹಾಕಿಕೊಂಡು ವೆಂಕಟೇಶ್ವರ ಸ್ವಾಮಿಯ ಫೋಟೋವನ್ನು ಇಟ್ಟು ಹೂಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ತುಳಸಿ ಹಾರವನ್ನು ಸಹ ಹಾಕಬೇಕು, ತುಂಬಾ ಶ್ರೇಷ್ಠವಾಗಿರುವಂಥದ್ದು. ತುಳಸಿ ಹಾರ, ಹಳದಿ ಹೂವು, ಕೆಂಪು ಹೂವು ಈ ಥರ ನೀವು ಅಲಂಕಾರ ಮಾಡ್ಕೋಬಹುದು. ಹಾಗೆ ಅದು ದೀಪವನ್ನು ಸಹ ಹಚ್ಚಿರಿ, ದಿನನಿತ್ಯ ಹಚ್ಚುವಂತೆ ಅದು ದೀಪ. ಹಾಗೆ ನಿಮ್ಮಲ್ಲಿ ವೆಂಕಟೇಶ್ವರ ಸ್ವಾಮಿ ಫೋಟೋ ಇಲ್ಲವಾದಲ್ಲಿ ವಿಷ್ಣುವಿನ ಫೋಟೋ, ಹಾಗೆ ಸತ್ಯನಾರಾಯಣ ಸ್ವಾಮಿ ಫೋಟೋ, ಇಲ್ಲವಾದರೆ ಕೃಷ್ಣನ ಫೋಟೋವನ್ನು ಸಹ ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬಹುದು. ಹಾಗೆ ನಾವು ಒಂದು ವಿಗ್ರಹಗಳನ್ನು ಸಹ ನಾವು ಸಿದ್ಧತೆಯನ್ನು ಮಾಡ್ಕೋಬೇಕು. ಒಂದು ಪ್ಲೇಟ್ ಮೇಲೆ ಅಕ್ಕಿಯನ್ನು ಹಾಕಿಕೊಂಡು ಅಕ್ಕಿ ನೀವು 3 ಹಿಡಿ ಅಥವಾ ಒಂದು 5 ಹಿಡಿ ಅಕ್ಕಿಯನ್ನು ಹಾಕ್ಕೋಬಹುದು. ಅದ್ರ ಮೇಲೆ 2 ವೀಳ್ಯದೆಲೆ ಮೇಲೆ ವೆಂಕಟೇಶ್ವರ ಸ್ವಾಮಿಯ ನಾಮವನ್ನು ಬರೆದು ಅಕ್ಷತೆಯನ್ನು ಹಾಕಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಒಂದು ವಿಗ್ರಹಗಳನ್ನು ನೀವು ಸಿದ್ಧತೆ ಮಾಡಿಕೊಂಡು ನೀವು ಪಂಚಾಮೃತ ಒಂದು ಅಭಿಷೇಕವನ್ನು ಸಹ ಮಾಡ್ಕೋಬಹುದು. ಪಂಚಾಮೃತ ಅಭಿಷೇಕವನ್ನು ಮಾಡಿಕೊಂಡಿದ್ದ ನಂತರ ವಿಗ್ರಹವನ್ನು ಇಟ್ಟು ನೀವು ಅದರಲ್ಲಿ ಗೆಜ್ಜೆ ವಸ್ತ್ರವನ್ನು ಹಾಕ್ಕೊಂಡು ತುಳಸಿ ಹಾರವನ್ನು ಸಹ ನೀವು ಹಾಕ್ಕೊಳ್ಳಿ. ಹಾಗೆ ಹೂಗಳಿಂದ ಅಲಂಕಾರ ಮಾಡಿಕೊಳ್ಳಿ. ಈ ಥರ ಹಾಗೆ ಒಂದು ಸರವನ್ನು ಸಹ ನೀವು ಹಾಕ್ಬೋದು. ಈ ಥರ ನೀವು ಸಿದ್ಧತೆಯನ್ನು ಮಾಡಿಕೊಳ್ಳಿ. ಹಾಗೆ ಅಷ್ಟೋತ್ತರಕ್ಕೆ ಅನ್ನೋದಾದರೆ ನೀವು ಕುಂಕುಮಾರ್ಚನೆ ಸಹ ನೀವು ಮಾಡ್ಕೋಬಹುದು. ಇಲ್ಲವಾದಲ್ಲಿ ನೀವು ತುಳಸಿ ದಳ ಹಾಗೆ ಅಕ್ಷತೆ ಮಿಕ್ಸ್ ಮಾಡಿಕೊಂಡು ಸಹ ನೀವು ಅರ್ಚನೆಯನ್ನು ಮಾಡ್ಕೋಬಹುದು. ಇಲ್ಲವಾದಲ್ಲಿ ತುಳಸಿ ದಳ ಹಾಗೆ ಸೇವಂತಿಗೆ ಹೂವಿನ ದಳಗಳು ಹಾಗೆ ಅಕ್ಷತೆ, ಒಂದು ಹಳದಿ ಅಕ್ಷತೆ ಮೂರನ್ನು ಸಹ ನೀವು ಮಿಕ್ಸ್ ಮಾಡಿಕೊಂಡು ಸಹ ನೀವು ಅಷ್ಟೋತ್ತರಕ್ಕೆ ನೀವು ಸಿದ್ಧತೆ ಮಾಡಿಕೊಂಡು ಇರಬಹುದು. ಹಾಗೆ ಒಂದು ತೆಂಗಿನಕಾಯಿನ ಸಹ ನೀವು ಸಂಕಲನ ಮಾಡಿಕೊಂಡು ಇಟ್ಟಿರಬೇಕು. ಹಾಗೆ ಹಣ್ಣುಗಳು 5 ರೀತಿಯ ಹಣ್ಣು, ಇಲ್ಲವಾದರೆ ಎಷ್ಟಾಗ್ತದೋ ಅಷ್ಟು ರೀತಿಯ ಹಣ್ಣುಗಳನ್ನು ಸಹ ನೀವು ಇರಬಹುದು. ಹಾಗೆ ತಾಂಬೂಲ, ಎಲೆ ಅಡಿಕೆ, ದಕ್ಷಿಣಕ್ಕೆ ಸೇಬನ್ನು ಇಟ್ಟಿದ್ದೇನೆ. ಹಾಗೆ ಪ್ರಸಾದಕ್ಕೆ ನಾನು ನಿಮಗೆ ಒಂದು ತಿಳಿಸ್ಕೊಡ್ತಾ ಇದ್ದೇನೆ, ಅಥವಾ ಪಾನಕವನ್ನು ಇಟ್ಟಿದ್ದೇನೆ. ಹಾಗೆ ಆವಾಗ ನಾನು ಹೇಳಿದ್ನಲ್ಲ, ದೀಪಾರಾಧನೆ ಮಾಡುವ ಸಮಯದಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಹಿಟ್ಟನ್ನು ನಾವು ಸಿದ್ಧತೆ ಮಾಡ್ಕೋಬೇಕಂತ. ನೀವು 7 ಅಕ್ಕಿ ಹಿಟ್ಟಿನ ಪುಟ್ಟ ಪುಟ್ಟದಾಗಿರುವಂಥ 7 ಉಂಡೆಗಳನ್ನು ನೀವು ಸಿದ್ಧತೆ ಮಾಡ್ಕೋಬೇಕು ಪ್ರಸಾದಕ್ಕೆ ಅಂತ. ಇದು ವೆಂಕಟೇಶ್ವರ ವ್ರತಕ್ಕೆ ಅದೇ ಪ್ರಸಾದಗಳನ್ನು ನಾವು ಇಡುವಂಥದ್ದು. ಸೊ ಆ ಕಾರಣಕ್ಕೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ತುಳಸಿ ತೀರ್ಥ, ಹಾಗೆ ನೀವು ಇಷ್ಟು ನೀವು ಸಿದ್ಧತೆ ಮಾಡ್ಕೊಳ್ಳಿ. ಹಾಗೆಯೇ ಉದ್ದಿನ ಕಡ್ಡಿಯನ್ನು ಬೆಳಗ್ಗೆ ವಿಶೇಷ ರೀತಿಯ ದೀಪಾರಾಧನೆಗಳನ್ನು ಮಾಡಿಕೊಂಡು ಸಾಂಬ್ರಾಣಿ ಧೂಪವನ್ನು ಹಾಕ್ಕೊಂಡು ನೀವು ಅಷ್ಟೋತ್ತರವನ್ನು ಪ್ರಾರಂಭ ಮಾಡಬೇಕಾಗಿರುತ್ತದೆ. ವೆಂಕಟೇಶ್ವರ ಸ್ವಾಮಿಯ ಅಷ್ಟೋತ್ತರವನ್ನು ಹೇಳಿಕೊಂಡು ನೀವು ಈ ಥರ ತುಳಸಿ ದಳ, ಸೇವಂತಿಗೆ ಹೂವಿನ ದಳಗಳು, ಹಾಗೆ ಒಂದು ಹಳದಿ ಅಕ್ಷತೆ ಅದನ್ನು ಮಿಕ್ಸ್ ಮಾಡಿಕೊಂಡಿರುವಂಥ ಒಂದು ಪುಷ್ಪಗಳಿಂದ ನೀವು ಅಷ್ಟೋತ್ತರ ಮಾಡ್ಕೊಂಡಿದ್ದ ನಂತರ ಕಾಯನ್ನು ಒಡೆದು ಮಂಗಳಾರತಿ ಮಾಡ್ಕೋಬೇಕು. ಮಂಗಳಾರತಿಗೆ ನೀವು ಏಕಾರತಿ ಸಹ ಮಾಡ್ಕೋಬಹುದು, ಅಂದರೆ ತುಪ್ಪದ ಬತ್ತಿಯಿಂದ ಆರತಿ ಸಹ ಮಾಡ್ಕೋಬಹುದು, ಕರ್ಪೂರದ ಆರತಿ ಸಹ ಮಾಡ್ಕೋಬಹುದು, ಇಲ್ಲವಾದರೆ ಪಂಚಾರತಿಯನ್ನು ಸಹ ನೀವು ಮಾಡ್ಕೋಬಹುದು. ಈ ಥರ ಪೂಜೆನ ಆಗಿದ ನಂತರ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ನೀವು ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಸಮಾಪ್ತಿ ಮಾಡ್ಕೋಬೇಕು. ಈ ಥರ ನೀವು ಪೂಜೆ ಮಾಡ್ಕೊಳ್ಳುವಂಥದ್ದು. ಬೆಳಿಗ್ಗೆ ನೀವು ಉಪವಾಸವನ್ನಿದ್ದು ಪೂಜೆ ಮಾಡಿಕೊಳ್ಳುವಂಥದ್ದು. ಹಾಗೆ ರಾತ್ರಿ ಸಮಯದಲ್ಲಿ ನೀವು ಊಟವನ್ನು ಮಾಡಬಹುದು. ಆದರೆ ಸಾತ್ವಿಕ ಆಹಾರವನ್ನು ನೀವು ಊಟವನ್ನು ಮಾಡಬೇಕು. ಹಾಗೆ ಸಂಜೆ ಸಮಯದಲ್ಲಿ 2 ತುಪ್ಪದ ದೀಪವನ್ನು ಹಚ್ಚಿಟ್ಟು ನೀವು ಆ ವಿಷ್ಣು ಸಹಸ್ರನಾಮವನ್ನು ಓದ್ಕೊಳ್ಳಿ ಪ್ರತಿ ಶನಿವಾರ ಸಹ. ಅದು ನಿಮಗೆ ತುಂಬ ಒಳ್ಳೆಯದು. ಈ ಥರ ನೀವು ಪೂಜೆ ಮಾಡಿಕೊಳ್ಳುವಂಥದ್ದು. ನೋಡಲ್ಲ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಶ್ರಾವಣ ಮಾಸದಲ್ಲಿ ಮಾಡುವಂಥ 7 ವಾರದ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಒಂದು ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸಿದ್ದೇನೆ. ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಶಂಕುಚಕ್ರ ನಾಮ ದೀಪವಿದ್ದರೆ ಅದನ್ನು ಸಹ ನೀವು ದೀಪಾರಾಧನೆ ಮಾಡ್ಕೋಬಹುದು. ನನ್ನ ಹತ್ರ ಇಲ್ಲದೆ ಇರುವಂಥ ಕಾರಣ ನಾನು ಅದನ್ನು ಇಟ್ಟಿಲ್ಲ. Thank you.